ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನೋಡಿ, ನಮ್ಮ ಮಕ್ಕಳು ಎಲ್ಲೋ ಒಂದು ಕಡೆ ಮಿಸ್ಬಿಹೇವ್ ಮಾಡ್ತಾರೆ ಅಥವಾ ಏನೋ ಒಂದು ಮಾಡ್ತಾರೆ, ತುಂಬ ಇರಿಟೇಟ್ ಮಾಡ್ತಾ ಇರ್ತಾರೆ. ತಕ್ಷಣ ನಾವೇನು ಮಾಡ್ತೀವಿ, ಜೋರಾಗಿ ಮಕ್ಕಳ ಮೇಲೆ ಕಿರ್ಚೋಕ್ಕೆ ಶುರು ಮಾಡ್ತೀವಿ. ಅದು ನಮ್ಮ ಮಕ್ಕಳ ಬಿಹೇವಿಯರನ್ನು ಚೇಂಜ್ ಮಾಡುತ್ತಾ? ಮಕ್ಕಳು ಬದಲಾಗ್ತಾರಾ ಅಂತಂದರೆ ಖಂಡಿತವಾಗ್ಲೂ ಸುಳ್ಳು. ನೋಡಿ, ನೀವು ಪ್ರತಿ ಸತಿ ಮಕ್ಕಳು ಎಲ್ಲೋ ಆಚೆ ಕರ್ಕೊಂಡು ಹೋಗ್ತೀರಾ, ಎಲ್ಲೋ ಒಂದು ಕಡೆ ಏನೋ ಮಿಸ್ಬಿಹೇವ್ ಮಾಡ್ತಾರೆ ಅಥವಾ ಸ್ಕೂಲಲ್ಲಿ ಏನೋ ಒಂದು ಚೇಷ್ಟೆ ಮಾಡ್ಕೊಂಡು ಬರ್ತಾರೆ, ನಾವು ಜೋರಾಗಿ ಕಿರ್ಚಿದ್ರೆ ಬೈದರೆ ಮಕ್ಕಳ ಎನ್ವೈರ್ಮೆಂಟ್, ಮಕ್ಕಳ ಬಿಹೇವಿಯರ್ ಚೇಂಜ್ ಆಗುತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸುಳ್ಳು. ಆದರೆ ಹೇಗೆ ಈ ಮಕ್ಕಳ ಎಮೋಷನ್ಸನ್ನು ರೆಗ್ಯುಲೇಟ್ ಮಾಡೋದು, ಹೇಗೆ ಮಕ್ಕಳ ಬಿಹೇವಿಯರನ್ನು ರೆಗ್ಯುಲೇಟ್ ಮಾಡೋದು ಅಂತಿದ್ರೆ ಇವತ್ತಿನ ಟಾಪಿಕಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಏನಂತ ಹೇಳಿದ್ರೆ, ಮಕ್ಕಳಿಗೆ ನಾವು ಯಾವಾಗ ಜೋರಾಗಿ ಕಿರ್ಚ್ತೀವಿ, ಬೈತೀವಿ ಅಥವಾ ಹೊಡಿತೀವಿ, ಖಂಡಿತವಾಗ್ಲೂ ಮಕ್ಕಳ ಬಿಹೇವಿಯರ್ ಸರಿ ಹೋಗಲ್ಲ. ಅದ್ರ ಬದಲಾಗಿ ನಮ್ಮ ಮತ್ತು ನಮ್ಮ ಮಕ್ಕಳ ನಡುವೆ ಇರ್ತಕ್ಕಂತಹ ಬಾಂಧವ್ಯ ಬದಲಾವಣೆ ಆಗ್ತಾ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನೋಡಿ, ಮೊದಲನೇದಾಗಿ ಮಕ್ಕಳಿಗೆ ಸೇಫ್ ಅನ್ಸೋ ಎನ್ವೈರ್ಮೆಂಟ್ ಯಾವುದಪ್ಪ ಅಂತ ಹೇಳಿದ್ರೆ ಅದು ಮನೆ. ಹೇಳ್ತಾರಲ್ವ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ. ಹಾಗೆ ನಮ್ಮ ಮಕ್ಕಳಿಗೆ ನಮ್ಮಲ್ಲೇ ಒಂದು ಸೇಫ್ ಎನ್ವೈರ್ಮೆಂಟ್ ಇರುತ್ತೆ. ಆ ಸೇಫ್ ಎನ್ವೈರ್ಮೆಂಟ್ ಅಂದ್ಕೊಂಡಿರುವಾಗ ನಾವು ಮಕ್ಕಳ ಹತ್ರ ಮಿಸ್ಬಿಹೇವ್ ಮಾಡೋದು, ಜೋರಾಗಿ ಕಿರ್ಚೋದು, ಜೋರಾಗಿ ಚೀರಾಡೋದು, ಮಕ್ಕಳಿಗೆ ಹೊಡೆಯೋದನ್ನು ಮಾಡಿದಾಗ ಅವರು ನಮ್ಮಿಂದ ಡಿಸ್ಟೆನ್ಸ್ ಆಗ್ತಾ ಹೋಗ್ತಾರೆ. ಆ ಬಿಹೇವಿಯರನ್ನು ಬೇರೆ ಕಡೆ ಎಕ್ಸಿಬಿಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಎಷ್ಟೋ ಸತಿ ನಿಮಗೆ ಅನುಭವ ಅನುಭವ ಆಗಿರುತ್ತೆ, ಮನೆಯಲ್ಲಿರ್ತ ಸೈಲೆಂಟ್ ಆಗಿರ್ತಕ್ಕಂತಹ ಮಗು ಶಾಲೆಯಲ್ಲಿ ತುಂಬಾ ತುಂಟಾಟ ಮಾಡ್ತಾ ಇರುತ್ತೆ, ಬೇರೆಯವ್ರಿಗೆ ಹೊಡೆಯುತ್ತಾ ಇರುತ್ತೆ, ಬಡಿತಾ ಇರುತ್ತೆ. ನೀವು ನಿಮ್ಮ ಮಕ್ಕಳಿಗೆ ಏನು ಹೇಳ್ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಯಾರಾದರೂ ಏನಾದರೂ ರೀತಿಯಲ್ಲಿ ಕೆಟ್ಟದಾಗಿ ನಡ್ಕೊಂಡ್ರೆ ಅವರಿಗೆ ಜೋರಾಗಿ ಬೈಬೇಕು, ಹೊಡಿಬೇಕು, ಈ ಅಬ್ಯೂಸನ್ನು ಹೇಳ್ಕೊಡ್ತಾ ಇದ್ದೀರಾ. ಅದ್ರ ಬದಲಾಗಿ ಮಕ್ಕಳಿಗೆ ಮನವರಿಕೆಯನ್ನು ಮಾಡೋದನ್ನ ಕಲಿಸ್ಬೇಕು, ಹೇಗೆ ಕೋಪವನ್ನು ರೆಗ್ಯುಲೇಟ್ ಮಾಡ್ಬೇಕನ್ನೋದನ್ನ ಕಲಿಸ್ಬೇಕು, ಹೇಗೆ ಎಮೋಷನ್ಸನ್ನು ಹ್ಯಾಂಡಲ್ ಮಾಡೋದನ್ನ ಕಲಿಸ್ಬೇಕು ಕಲಿಸ್ಬೇಕು ಹೇಗೆ ಡಿಸಪಾಯಿಂಟ್ಮೆಂಟನ್ನು ಹ್ಯಾಂಡಲ್ ಮಾಡೋದು. ಎಷ್ಟೋ ಸತಿ ಈಗಲೂ ನೋಡಿ, ಯಾರಿಗಾದರೂ ಒಂದು ಡಿಸಪಾಯಿಂಟ್ಮೆಂಟ್, ಮಾರ್ಕ್ಸ್ ಬರದೇ ಇರೋದಕ್ಕಾಗಿರ್ಬೋದು, ಅಥವಾ ಮನೇಲಿ ಏನೋ ಒಂದು ಬೇಡ ಅಂತ ಹೇಳಿದ್ರೆ ಮಕ್ಕಳು ಮನೆ ಬಿಟ್ಟು ಹೋಗೋದನ್ನು ನಾವು ನೋಡಿದ್ದೀವಿ, ಕೇಳಿದ್ದೀವಿ. ಆದರೆ ಯಾಕೆ ಹೀಗಾಗತ್ತಪ್ಪ ಅಂತ ಹೇಳಿದ್ರೆ, ಬಾಲ್ಯದಿಂದ ನಾವು ಮಕ್ಕಳಿಗೆ ಡಿಸಪಾಯಿಂಟ್ಮೆಂಟನ್ನು ಹೇಳ್ಕೊಡಲ್ಲ, ಯಾರಾದರೂ ಬೈದರೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡಲ್ಲ, ಸ್ಯಾಡ್ನೆಸ್ಸನ್ನು ಹೇಳ್ಕೊಡಲ್ಲ. ಅದ್ರ ಬದಲಾಗಿ ನೀವು ಅಷ್ಟೇ ಮಕ್ಕಳಿಗೆ ಜರ್ನಲಿಂಗ್ ಮಾಡೋದನ್ನು ಹೇಳ್ಕೊಡ್ತಾ ಹೋಗಿ, ಹೇಗೆ ಭಾವನೆಯನ್ನು ವ್ಯಕ್ತಪಡಿಸಬೇಕು, ಹೇಗೆ ಯಾವ ಥರ ಕೋಪ ಬಂದಾಗ ಹೇಗೆ ರೆಗ್ಯುಲೇಟ್ ಮಾಡಬೇಕು, ಇದೆಲ್ಲವೂ ಕೂಡ ಮುಖ್ಯವಾದ ಒಂದು ಸಂಗತಿ. ಮನೆ ಅಂತ ಹೇಳಿದ್ರೆ, ಮಕ್ಕಳಂತ ಹೇಳಿದ್ರೆ ಏನು ಬೈದ್ಬಿಟ್ಟೋದು, ಹೊಡೆಯೋದು ಅದೆಲ್ಲ ನಮ್ಮ ಕಾಲ ಆಗಿತ್ತು. ಆದರೆ ಈಗಿನ ಕಾಲದ ಮಕ್ಕಳು ಕೂಡ ತುಂಬ ಸೆನ್ಸಿಟಿವ್ ಆಗ್ತಾ ಇದ್ದಾರೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಪೇರೆಂಟಿಂಗ್ ಸ್ಟೈಲ್ ಡಿಫ್ರೆಂಟ್ ಆಗಿರುತ್ತೆ. ನಿಮ್ಮ ನೋಡಿ ಏನಂತ ಆಗತ್ತೆ ಅಂತ ಹೇಳಿದ್ರೆ, ನಮ್ಮ ಪೇರೆಂಟಿಂಗ್, ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಹೇಗೆ ನೋಡ್ಕೊಂಡ್ರು ಹಾಗೆ ನಾವು ನಮ್ಮ ಮಕ್ಕಳನ್ನು ಬೆಳೆಸ್ಲಿಕ್ಕಾಗಲ್ಲ. ನಾವು ಈಗ ಕಾನ್ಷಿಯಸ್ ಪೇರೆಂಟಿಂಗನ್ನು ಮಾಡೋದನ್ನು ಕಲಿಬೇಕಾಗತ್ತೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಮಕ್ಕಳಿಗೆ ಎಲ್ಲರ ಮುಂದೆ ನೀವು ಬೈಯೋದಾಗಿರ್ಬೋದು, ಅವಮಾನ ಮಾಡೋದಾಗಿರ್ಬೋದು, ಇದೆಲ್ಲವನ್ನು ಮಾಡ್ತಾ ಹೋದರೆ ಮಕ್ಕಳ ಕಾನ್ಫಿಡೆನ್ಸ್ ಕುಗ್ತಾ ಹೋಗುತ್ತೆ. ಎಲ್ಲೋ ಒಂದು ಕಡೆ ಮಕ್ಕಳಿಗೆ ಆ ಡಿಸಪಾಯಿಂಟ್ಮೆಂಟನ್ನು ತಡಿಲಿಕ್ಕಾಗ್ತಾ ಹೋಗಲ್ಲ, ನಿಮ್ಮ ಜೊತೆ ಇರ್ತಕ್ಕಂತಹ ಬಾಂಡಿಂಗ್ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ಮಕ್ಕಳಿಗೆ ಒಂದು ಸೇಫ್ ಎನ್ವೈರ್ಮೆಂಟನ್ನು ಕಲಿಸಿ, ಮಕ್ಕಳಿಗೆ ಹೇಗೆ ಸಿಟ್ಟು ಮಾಡ್ಕೊಳ್ಬೇಕು, ಹೇಗೆ ಕೋಪ ಮಾಡ್ಕೊಳ್ಬೇಕು, ಅದನ್ನು ಹೇಗೆ ರೆಗ್ಯುಲೇಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಹೋಗಿ, ಡಿಸಪಾಯಿಂಟ್ಮೆಂಟನ್ನು ಹೇಳ್ಕೊಡೋಕೆ ಹೋಗಿ ಹೇಳ್ಕೊಡಿ. ಯಾರಾದರೂ ಬಾಡಿ ಶೇಮಿಂಗ್ ಮಾಡಿದ್ರೆ, ಬುಲಿಯಿಂಗ್ ಮಾಡಿದ್ರೆ ಅದನ್ನು ಹೇಗೆ ಕೋಪ್ ಅಪ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಳ್ಳಿ. ಇದು ಇದೆಲ್ಲವೂ ಬೇಕಾಗಿರ್ತಕ್ಕಂಥ ಕಾನ್ಷಿಯಸ್ ಪೇರೆಂಟಿಂಗಲ್ಲಿ ತುಂಬಾ ಮುಖ್ಯವಾಗಿರ್ತಕ್ಕಂಥ ಅಂಶಗಳು. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ನೀವು ಯಾರು ಈ ಪಾಯಿಂಟಿಗೆ ಅಗ್ರಿ ಮಾಡಲ್ಲ, ಆದರೂ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಾವೇನು ಅನ್ಕೊಂಡ್ಬಿಡ್ತೀವಿ, ನಮ್ಮ ಮಕ್ಕಳಿಗೆ ಟಫ್ ಲವನ್ನು ತೋರಿಸ್ಬೇಕು. ನಿಜವಾದ ಪ್ರೀತಿ ಅಂತ ಹೇಳಿದ್ರೆ ಸ್ಟ್ರಿಕ್ಟ್ ಆಗಿರಬೇಕು. ಮಕ್ಕಳಿಗೆ ಎಷ್ಟು ಸ್ಟ್ರಿಕ್ಟ್ ಆಗಿರ್ತೀವಿ, ನಮ್ಮ ಪ್ರೀತಿಯನ್ನು ನಾವು ತೋರಿಸ್ದೇ ಇದ್ರೆ ಅವರು ನಮ್ಮ ದಾರಿಗೆ ಬರ್ತಾರಂತ. ಖಂಡಿತವಾಗ್ಲೂ ಸುಳ್ಳು. ಪ್ರೀತಿ ಎಂಥವರನ್ನು ಬದಲಾವಣೆ ಮಾಡುವಂತಹ ಒಂದು ಶಕ್ತಿ ಇದೆ. ಅಂಥದ್ರಲ್ಲಿ ಮಕ್ಕಳಿಗೆ ನಾವು ಎಷ್ಟು ಸ್ಟ್ರಿಕ್ಟ್ ಆಗಿರಬೇಕು, ಟಫ್ ಲವನ್ನು ತೋರಿಸ್ತೀವಿ ಅಂತ ಹೇಳಿದ್ರೆ, ಟಫ್ ಲವ್ ಅಂದರೆ ಏನು? ಅದು ಹರ್ಟ್ ಮಾಡ್ತಕ್ಕಂಥದ್ದು. ಪ್ರೀತಿ ಅಂದರೆ ಯಾರಿಗಾದರೂ ನೋವು ಮಾಡುತ್ತಾ? ನಿಜವಾದ ಪ್ರೀತಿ ಯಾರಿಗೂ ಕೂಡ ನೋವನ್ನು ತರಲ್ಲ ಅಲ್ವಾ? ಪ್ರೀತಿ ಅಂತ ಹೇಳಿದ್ರೆ ನಾವು ಎಷ್ಟೋ ಸತಿ ಪ್ರೀ ಅಟ್ಯಾಚ್ಮೆಂಟನ್ನು ಪ್ರೀತಿ ಅನ್ಕೊಂಡ್ಬಿಡ್ತೀವಿ. ಅಟ್ಯಾಚ್ಮೆಂಟ್ ಅಂದರೆ ಏನು? ನಾವು ಒಬ್ಬರನ್ನ ಕಂಟ್ರೋಲ್ ಮಾಡಬೇಕು, ಅವರು ನನ್ನ ರೀತಿಯಲ್ಲಿ ಇರಬೇಕು, ನಾನು ಹೇಳಿದ ಮಾತನ್ನು ಕೇಳ್ತಾ ಹೋಗಬೇಕು, ಸದಾ ನನ್ನ ಜೊತೆನೇ ಇರಬೇಕು, ಅವರ ಇಡೀ ಪ್ರಪಂಚ ನಾನಾಗಿರಬೇಕು ಅನ್ನೋದು. ಹಾಗೆ ನಮ್ಮ ಮಕ್ಕಳ ಮೇಲೆ ನಾವೇನು ಮಾಡ್ತೀವಿ, ಅಟ್ಯಾಚ್ಮೆಂಟಿಂದ ನಾನು ಹೇಳಿದ್ ಕೇಳಬೇಕು, ನನ್ನ ಮಕ್ಕಳು ನಾನು ಹೇಳಿದನ್ನ ಕಲಿಬೇಕು, ಅವ್ರಿಗೆ ನಾನು ಹೇಳಿದ ಹಾಬಿಯನ್ನೇ ಇರಬೇಕು, ನಾನು ಹೇಳಿದ ಸಬ್ಜೆಕ್ಟನ್ನೇ ಓದಬೇಕು, ಅವರು ದೊಡ್ಡವರಾದ್ಮೇಲೆ ಹೀಗೆ ಆಗಬೇಕು ಹಾಗೆ ಆಗಬೇಕು ಅಂತ ಹೇಳಿ ನಮ್ಮ ಮಕ್ಕಳ ಮೇಲೆ ಅಟ್ಯಾಚ್ಮೆಂಟನ್ನು ತೋರಿಸಿ ಅದನ್ನು ಕೆಟ್ಟ ರೀತಿಯಲ್ಲಿ ಅವ್ರಿಗೆ ಇಷ್ಟನೋ ಇಲ್ವೋ ಆ ಫೋರ್ಸ್ ಮಾಡಿ ಆ ಮಕ್ಕಳನ್ನು ಅದನ್ನು ಅದರೊಳಗಡೆ ತೋರ್ತಾ ಹೋಗ್ತೀವಿ. ನನ್ನ ಚೈಲ್ಡ್ಹುಡ್ ಫ್ಯಾಂಟಸಿ ಏನಾಗಿತ್ತು ಅಂತ ಹೇಳಿದ್ರೆ, ನನಗೆ ಸಂಗೀತ ಕಲಿಯೋಕ್ಕೆ ಇಷ್ಟ ಆಯಿತು, ನನ್ನ ಮಗುವಿಗೆ ಕಲಿಯೋಕ್ಕೆ ಇಷ್ಟ ಇದೆಯೋ ಇಲ್ವೋ ಕೇಳದೆ ಮಕ್ಕಳನ್ನು ಅದಕ್ಕೆ ಹಾಕ್ತಾ ಹೋಗ್ತೀವಿ. ನನ್ನ ಕೈಲಿ ಏನು, ನನ್ನ ಚೈಲ್ಡ್ಹುಡ್ಡಲ್ಲಿ ನಾನು ಏನು ಮಾಡೋಕ್ಕಾಗಲಿಲ್ವೋ ಅದೆಲ್ಲ ನನ್ನ ಮಕ್ಕಳು ಈಗ ಮಾಡಬೇಕು, ನನ್ನ ಮಗು ಹೀಗೆ ಇವಾಗ ಮಾಡಬೇಕು ಅಂತ ಆ ಮಕ್ಕಳ ಮೇಲೆ ಆ ಭಾರವನ್ನು ಹೇರಿಸ್ತಾ ಹೋಗ್ತೀವಿ. ಆದರೆ ಇದೆಲ್ಲವೂ ಸುಳ್ಳು. ನಾವು ನಿಜವಾಗ್ಲೂ ಮಕ್ಕಳನ್ನ ಪ್ರೀತಿಯಾದ ಒಂದು ಎನ್ವೈರ್ಮೆಂಟಲ್ಲಿ ಬೆಳೆಸಬೇಕು. ಎಷ್ಟು ನಾವು ಸಾಫ್ಟ್ ಲವನ್ನು ತೋರಿಸ್ತಾ ಹೋಗ್ತೀವೋ ಮಕ್ಕಳು ನಮ್ಮ ರೀತಿಯಲ್ಲಿ ಆಗ್ತಾ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಆ ಪ್ರೀತಿ ಆ ಮಗುವಿಗೆ ಒಂದು ಸಾಫ್ಟ್ ಎನ್ವೈರ್ಮೆಂಟನ್ನು ಕೊಡ್ತಾ ಹೋಗುತ್ತೆ. ಆ ಮಗುವು ನಮ್ಮ ಮಾತನ್ನ ಕೇಳಲಿಕ್ಕೆ ಶುರು ಮಾಡುತ್ತೆ, ನಮ್ಮನ್ನ ಮಿಮಿಕ್ ಮಾಡ್ತಾ ಹೋಗುತ್ತೆ. ನಾವು ಎಷ್ಟು ಶಾಂತವಾಗಿ ಕಾಮಾಗಿರ್ತೀವೋ ಮಕ್ಕಳು ಅದನ್ನ ಕಲಿತಾ ಹೋಗ್ತಾರೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.